ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಚಾ ಎಲ್ಲ ಆಗಿ ಈಗ ಸ್ವಲ್ಪ ಹೊತ್ತಲ್ಲಿ ಪೇಟೆಗೆ ಹೊರಳಿಕ್ಕೆ ಉಂಟು. ಹಾಗೆ ಹೋಗಿ ಬರುವ. ನಿನ್ನೆ ಸಿಗ್ಲಿಲ್ಲ ಅವಳಿಗೆ ಹೆಲ್ಮೆಟ್ ಎಲ್ಲ ತಗೊಳ್ಳಿಕ್ಕೆ ಅಕ್ಕನಿಗೆ. ಹಾಗೆ ಹೋಗಿ ಬರುವ, ಸ್ವಲ್ಪ ಹೆಲ್ಮೆಟ್ ಎಲ್ಲ ತಗೊಳ್ಳುವ ಅಂತ ಹೇಳಿ. ಹಾಗೆ ನೋಡುವ, ಹೋಗಿ ಬರುವ. ಪೇಟೆಗೆ ಹೋಗಿ ಬಂದು ಮತ್ತೆ ಮಾತಲ್ಲಿಗೆ ಸಿಗುವ. ಬಂದಿದ್ದೇವೆ. ಅಲ್ಲಿಗೆಲ್ಲವಾ? ಅಲ್ಲಿ ಇಲ್ಲಿಗೆ, ಇಲ್ಲಿ ಈಚೆ ಬಾ. ಹಾ. ಇವತ್ತು ಡಾಕ್ಟರ್ ಇದ್ದಾರೆ. ನಿನ್ನೆ ಸಹ ಡಾಕ್ಟರ್ ಇರ್ಲಿಲ್ಲ ಅಲ್ಲ, ಇವತ್ತಿದ್ದಾರೆ. ಸ್ವಲ್ಪ ಹೊತ್ತಲ್ಲಿ ಅವನಿಗೆ ಸ್ಕಿನ್ನಿನ ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ. ಅವನಿಗೆ ಕಜ್ಜಿ ಆಗಿದೆ, ಹಾಗೆ ಇವತ್ತು ಬಂದದ್ದು.
ಇದು ಕಜ್ಜಿ ಆಗಿದೆ, ಕಜ್ಜಿ ಅಂತ ಕಡಿಮೆ ಆಗಿದೆ. ಅದರಿಂದ ಗೊತ್ತುಂಟಾ, ತುರಿಸುದು, ಫುಲ್ಲು ತುರಿಸಿ ತುರಿಸಿ ಅದು ಬ್ಲಡ್ ಬರ್ತದೆ ಇಲ್ಲಿ. ಅದಕ್ಕೆ ಬಂದದ್ದು.
ಎಲ್ಲಿ ಉಂಟು ನೋಡ.
ಇಲ್ಲಿ ಕಜ್ಜಿ ಆಗಿದೆ.
ಕಜ್ಜಿ ಆಗಿದೆ, ತೋರಿಸ.
ಇಲ್ಲ.
ಪಾಪ, ತೋರಿಸಲಿಕ್ಕಿಲ್ಲ ಹೇಳುದು ಅವನು. ನೋಡಿ, ಇಲ್ಲಿ ಇದು ತುರಿಸಿ ತುರಿಸಿ ಸರಿ ಮಾಡಿದ್ದಾನೆ. ಮತ್ತೆ ಇಲ್ಲಿ ಇಲ್ಲಿ ಒಂದು.
ಕಡಿಮೆ ಆಗಿದೆ. ಇಲ್ಲಿ ಸಹ ಕಡಿಮೆ ಆಗಿದೆ. ಅದೆಂತ ಅಂತ ಗೊತ್ತಿಲ್ಲ, ಅದಕ್ಕೆ ತಂದದ್ದು. ತಂದಿದೆ, ಮದ್ದು ತಂದಿದ್ದಾರೆ.
ಬಂದಿಲ್ಲ ಅಲ್ಲಿ.
ಅದು ಕಡಿಮೆ ಆಗಿದೆ.
ಕಾಯ್ತಾ ಇದ್ದೇವೆ, ಡಾಕ್ಟರ್ ಇನ್ನೂ ಬರಲಿಲ್ಲ, ಬರ್ತಾರೆ.
ಡಾಕ್ಟರ್ 9:30 ಆಯ್ತದೆ ಬರುವಾಗ.
ಹೌದು, ಈಗ ಸ್ವಲ್ಪ ಹೊತ್ತಲ್ಲಿ ಬರುವರು ಡಾಕ್ಟರ್. ಆ ಮೊಬೈಲ್ ಅಂಗಡಿಗೆ ಬಂದದ್ದು ನೋಡಿ.
ಮೊಬೈಲ್ ಕ್ರ್ಯಾಚ್ ಆಗಿ ತಾಗುದು.
ಸ್ಕ್ರ್ಯಾಚ್ ಆಗಿ ನನ್ನ ಕೈಗೆ ತಾಗಿದೆ ನೋಡಿ, ಇಲ್ಲಿ ಇದು ತಾಗಿತ್ತು. ಹಾಗೆ ಇದನ್ನು ಸರಿ ಮಾಡುವ ಅಂತೇಳಿ ಬಂದದ್ದು.
ಸ್ಕ್ರೀನ್ ಗಾರ್ಡ್ ಮಾತ್ರ ಹೋಯ್ತು.
ಹಾ. ಆಯ್ತು ನೋಡಿ, ಮೊಬೈಲ್ ಸರಿ ಆಯ್ತು. ಅದಕ್ಕೆ ಸ್ಕ್ರೀನ್ ಗಾರ್ಡ್ ಅದು ಹಾಕಿದ್ರು, ಈಗ ಸರಿ ಆಯ್ತು. ಇಲ್ಲಾಂದ್ರೆ ಕೈಗೆ ತಾಗ್ತಾ ಇತ್ತು, ಕೈಗೆ ತಾಗಿ ನನ್ನ ಕೈಗೆ ಬ್ಲಡ್ ಬಂದಿದೆ. ಈ ಹೆಲ್ಮೆಟ್ ತಗೊಳ್ಳಿಕ್ಕೆ ಬಂದಿದ್ದೇವೆ. ಹೆಲ್ಮೆಟ್ ತಗೊಳ್ಳುವಲ್ಲಿ ಅವರದ್ದು ಹೆಲ್ಮೆಟ್ ಕಟ್ಟಾಗಿದೆ ಅಂತೆ. ನಿಮ್ಮದೇ, ನಿಮ್ಮ ಹೆಲ್ಮೆಟ್ ಕಟ್ಟಾಗಿದೆ, ಅದಕ್ಕೆ ಬಂದದ್ದು.
ಹೀಗೆ ಬಂದಿದೆ.
ಶೇಡ್ ಬೇಕಾ?
ಓ, ಇದು ಹೀಗೆ ನೈಸ್ ಬರುದಾ?
ಹಾಗೆ ಬರುದು.
ಅದಾಗಿರ್ಲಿ.
ಶೈನಿಂಗ್ ಬೇಕು, ಶೈನಿಂಗ್ ಇದೆ.
ಹಾಗೆಲ್ಲ.
ಇಲ್ಲ, ಆ ಫಿನಿಶಿಂಗ್ ಬರುದಿಲ್ಲ.
ಆ ಫಿನಿಶಿಂಗ್ ಬೇಕಿತ್ತು.
ನಿಮಗೆ ಯಾವ್ದು ಬೇಕಿತ್ತು?
ಇದರಲ್ಲಿ
ಆ ಫಿನಿಶಿಂಗ್ ಬೇಕಿದ್ರೆ ಈ ಟೈಪ್ ಅಲ್ಲಿ ಬರ್ತದೆ, ಆಗ್ಬೋದಾ? ಅದು 1100, ಇದು 900.
ಅವತ್ತು ಅವತ್ತು
ಅದು ಚಂದ ಉಂಟು.
ಹೀಗೆ ಸ್ವಲ್ಪ ಆಗಲ್ಲ ಹೀಗೆ ಮಾಡಿ.
ಕ್ಲಿಪ್ ಹಾಕಿದ್ರೆ ಆಗುದಿಲ್ಲ ಬ್ಯಾಕ್. ಆ ಚಿಕ್ಕ ಚಿಕ್ಕ ಕ್ಲಿಪ್ ಹಾಕಿದ್ರೆ ಆಗುದಿಲ್ಲ.
ಗ್ಲಾಸ್ ಇತ್ತು ನಾದ.
ಆಗ್ತದಾ? ಆಗ್ತದೆ, ಆಗ್ತದೆ, ಆಗ್ಬೋದು.
ಫೈಬರ್ ಅಲ್ಲ ಇದು ಬರ್ತದೆ. ಏನೋ ಓಪನ್.
ನಿನ್ನದು ಫೇವ್ರೇಟ್ ಕಲರ್ ಅದು?
ನಾನಾಗೆ ಮನೆಯಲ್ಲಿ
ಬ್ಲೂ.
ಉಂಟಲ್ಲ, ಇದು ಸಾಕು. ಇವನಿಗೊಂದು ತೋರಿಸಿ, ಬ್ಲೂ ಕಲರ್.
ಬ್ಲೂ ಸೈಜ್ ಆಗ್ಬೋದಾ?
ಯಾವುದಾದ್ರು ದೊಡ್ಡ ಸ್ವಲ್ಪ ಬ್ಲೂ ಇರಲಿ.
ಎಲ್ಲಿ ಅದು?
ಸೈಕಲ್ ಇದು ದಪ್ಪ ಆಗ್ತದೆ. ಸೈಕಲ್ ಟೈರ್ ಬೇಕಾ? ಸೈಕಲ್ ಈಗ ಒಮ್ಮೆ ಹಾಕಿ ನೋಡು ಈಗ.
ಇದು ಹಾ.
ಯಾವುದು?
ಸಾಕಲ್ಲ?
ಅವನು ಮುಖ ಶೇಪ್ ಎಲ್ಲ ಎಂತರ ಆಯ್ತು ಹಾಕಿ.
ಹಾಕುದಿಲ್ಲ, ಮತ್ತೆ ಬೇಕು ಇಲ್ಲಿ ಅವನು ಬೇಡವಾ? ಆಗ್ತದೆ ಹೆಲ್ಮೆಟ್ ಹಾಕ್ತದೆ.
ಅವನದು ತಲೆ ಒಂದು ಬೆಂಡೆ ಆಯ್ತು.
ಇದಕ್ಕಿಂತ ಸಣ್ಣದಿದೆ.
ಅವನಿಗೆ ಚಿಕ್ಕದ ಇದು, ಅವನಿಗೆಲ್ಲ ಚಿಕ್ಕದು ನೋಡುದುಂಟಾ ಅಂತ.
ಇದು ಸೈಜ್ ಇದು ಅವನಿಗೆ ಆಗುದಿಲ್ಲ. ಅವನ ಮುಖ ಎಲ್ಲ ವಿಚಿತ್ರ ವಿಚಿತ್ರ ಆಗ್ತದೆ.
ಡಾರ್ಕ್ ಬ್ಲೂ ಇಲ್ಲ ಅಂತ, ಅವನಿಗೆ ಬ್ಲೂ ಬೇಕಂತ ಹೇಳುದು. ನಾವು ಸೈಕಲ್ ಕೂಡ ಬ್ಲೂ ತಂದೇವೆ ನೋಡಿ, ಬ್ಲೂ ಬೇಕಂತ ಹೇಳುದು. ಅದು ದೊಡ್ಡ ದೊಡ್ಡದು, ಅದು ಆಗುದಿಲ್ಲ.
ಅವನಿಗೆ ಫಸ್ಟ್ ಚೆಕ್ ಮಾಡ್ತಾನೆ ನಾನು, ಬೇರೆ ಇದೆಯಾ?
ಹೆಲ್ಮೆಟ್ ನೋಡ್ತಾ ಇದ್ದೇವೆ, ಯಾವುದು ಅವನ ಸೈಜ್ಗೆ ಆಗುದಿಲ್ಲ. ಹಾಗೆ ಈಗ ವಾಪಸ್ ತರ್ಲಿಕ್ಕೆ ಹೋಗಿದ್ದಾರೆ.
ಅವನು ಬೇರೆ ಬೇರೆ ಕೇಳುದು.
ಬೇರೆ ಬೇಕು, ಅದು ಬೇಕು, ಇದು ಬೇಕು ಅಂತೇಳಿ.
ದೊಡ್ಡದು ಕೇಳುದು, ಅದೆಂತ?
ಹಾಗೆ ನೋಡುವ ಯಾವ್ದು ಸಿಗ್ತದೆ ಅಂತೇಳಿ.
1100 ಇದೆ, 1000 ಹಾಕಿದೆ. ಇದಕ್ಕೆ 1000 ಇದೆ, 930 ಮಾಡಿ.
ಎರಡು ಹೆಲ್ಮೆಟ್ ತಗೊಂಡ್ರೆ ನೋಡಿ, ಇದೊಂದು, ಅವನಿಗೊಂದು.
ಬರುವಾಗ ದೊಡ್ಡ ಬ್ಯಾಗ್ ತರಬೇಕು ಇದರಲ್ಲಿ ಅದು.
ಎರಡು ಹೆಲ್ಮೆಟ್.
ತುಂಬಿಸ್ಲಿಕ್ಕೆ ಇಲ್ಲ.
ಎಂತ ಬಂದಿದೆ? ಹ? ಎಂತ ಬಂದಿದೆ? ಎಂತದು ನೋಡಿದಾನೆ ಲಕ್ಕಿ. ಎಂತ ಬಂದಿದ? ಹ? ಪರ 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 ಕೇಳ್ತದೆ. ಎಂತದ ಲಕ್ಕಿ ಅಲ್ಲಿ? ಹ?
ನೋಡಿ, ಅವನಿಗೆ ಹೆಲ್ಮೆಟ್ ಹಾಕಿದ್ದು. ಬಾ ಅಂತ ಇಲ್ಲಿಗೆ. ಹಾಂ, ರಿವರ್ಸ್ ಹಾಕಿ ಬಾ. ಹೇಗಾದ್ರೂ ಮಾಡಿ. ಅಲ್ಲಿ ಹಾಕಲೇ ಇಲ್ಲ ಅವನು ಹೆಲ್ಮೆಟ್, ಇಲ್ಲಿ ಹಾಕಿದ್ದಾನೆ. ಬಾ ಅಂತೆ. ಭಾರಿ ಚಂದ ಕಾಣ್ತದೆ ಅಂತ ಹೇಳಿದ, ಹಾಗೆ ಹಾಕಿದ್ದಾನೆ ಈಗ. ಅವನಿಗೆ ಪ್ರಾಕ್ಟೀಸ್ ಆಗಲಿಕ್ಕೆ, ಇಲ್ಲದಿದ್ದರೆ ಅವನಿಗೆ ಅಲ್ಲಿ ಸ್ಕೂಟಿಯಲ್ಲಿ ಕರ್ಕೊಂಡು ಹೋಗುವಾಗ ಪ್ರಾಕ್ಟೀಸ್ ಆಗಬೇಕಲ್ಲ. ಬಾ ಬಾ. ವಾವ್, ಸೂಪರ್ ಕಾಣ್ತದೆ ನೋಡು. ಹಾ, ಹೀರೋನೇ ಹೀರೋನೇ. ಹಾಂ, ಹೀರೋ ಹೀರೋ ಬರ್ತಿದ್ದಾನೆ. ಅವನಿಗೆ ಅದು ಇದಾಗ್ತದೆ, ಟೈಟ್ ಆಗ್ತದೆ. ಮತ್ತು ಅದಕ್ಕಿಂತ ಲೂಸ್ ಇದ್ದೇ ಇರುದೆಲ್ಲ ಹೆಲ್ಮೆಟ್ ನೋಡ. ಹಾಂ, ಸೂಪರ್ ಸೂಪರ್. ಹಾಂ, ರೈಟ್ ಬಾಯ್. ಹ್ಞೂ ಹ್ಞೂ ರೈಟ್ ಬಾಯ್.
ಫ್ಲೈಟ್ ಪೋಯಾ?
ಹ್ಞೂ, ಫ್ಲೈಟ್ ಪೋಯ್ ಅಲ್ಲ, ರೈಟ್ ಪೋಯ್. ಹ್ಞೂ ಹ್ಞೂ ಹೋಗು.
ಫ್ಲೈಟ್ ಪೋಯದಂತ.
ನೋಡಿ, ನಿಮಗೆ ಇದು ದುಂಬಿ ಕಾಣ್ತಾ ಉಂಟು, ಇಲ್ಲಿ ಹಾರುದಿಲ್ಲ, ತುಂಬ ದುಂಬಿ ಹಾರ್ತಾ ಉಂಟು. ಇದು ಅವತ್ತೆಲ್ಲ ಹೇಳ್ತಿದ್ರು ದೀಪಾವಳಿಗೆ ಇನ್ವೈಟ್ ಮಾಡಲಿಕ್ಕೆ ಬರುದಂತೆ. ಹೀಗೆ ಸುಮ್ಮನೆ ಹೇಳೋದು. ತುಂಬ ಉಂಟು ದುಂಬಿ ನೋಡಿ, ಎಷ್ಟು ಉಂಟು, ಹಾರ್ತಾ ಉಂಟು ಎಲ್ಲ ಕಡೆ. ಅದು ಇದೇ ಟೈಮಲ್ಲಿ ಹೀಗೆ ಹಾರೋದು ನೋಡಿ. ಮತ್ತೆ ಮಳೆ ಬರಲಿಕ್ಕೆ ಮೋಡ ಕೂಡ ಆಗಿದೆ ನೋಡಿ, ಎಷ್ಟುಂಟು. ತಲೆಯ ಮೇಲಿಂದೆಲ್ಲ ಹಾರ್ತಾ ಉಂಟು ನೋಡಿ. ಅದೊಂದೇ ಕಡೆ ಎಲ್ಲ ಹಾರುದು ನೋಡಿ. ಇಲ್ಲಿ ಎಷ್ಟು ಸರಿ ಕಾಣುದಿಲ್ಲ, ಇಲ್ಲಿ ನಮಗೆ ನೋಡುವಾಗ ಇಲ್ಲಿ ಸರಿ ಕಾಣ್ತದೆ. ತುಂಬ ಹಕ್ಕಿ ಕೂಗ್ತಾ ಉಂಟು ಇಲ್ಲಿ ನೋಡ್ಲಿಕ್ಕೆ. ಅಲ್ಲಿ ಮೇಲೆ.